ನಮ್ಮ ನಾಯಕರನ್ನು ಏನಾದರೂ ಎಫ್ ಐ ಆರ್ಗೆ ಸೇರಿಸಿದ್ರೆ ನಾವು ಸಹ ಪಕ್ಷದಿಂದ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಇದನ್ನು ನಾವು ಎಚ್ಚರಿಕೆಯಾಗಿ ಇವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಬಡವರಿಗೆ ಸಹಾಯನ ಮಾಡಿರ್ತಕ್ಕಂಥ ಹೃದಯವಂತರು, ಅಂಥವ್ರ ಮೇಲೆ ಇಂಥ ಆಪಾದನೆಗಳನ್ನು ಮಾಡಬಾರ್ದು. ಯಾರು ಅವ್ರಿಗೆ ಅನ್ಯಾಯ ಮಾಡಿದಾರೋ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತೆಗೆದುಕೊಂಡು ನಮ್ಮದು ಅಭ್ಯಂತರ ಈಗ, ಅದಕ್ಕೂ ನಮ್ಮ ಬೆಂಬಲ ಇದೆ. ಹಾಗಾಗಿ ಕಾಂಗ್ರೆಸ್ಸು ಎಮ್ ಎಲ್ ಎ ಎಮ್ ಎಲ್ ಎ ಅಧಿಕಾರದಾಗಿದ್ರೆ ಅವ್ರಿಗೂ ಅನ್ಯಾಯ, ಇನ್ನು ಬೇರೆಯವ್ರಿಗೂ ಅನ್ಯಾಯನ?
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ನೀವು ನೋಡಿರ್ಬೋದು ಆ ಡೆತ್ ನೋಟಾಗಿ ನಾಗೇಶು ಮತ್ತು ಮಂಜುನಾಥ್ ನನ್ನ ಹತ್ರ ಹಣ ತೆಗೆದುಕೊಂಡಿದ್ದಾರೆ, ಕೆಲಸ ಕೊಡಿಸ್ತೀವಿ ಅಂತಕ್ಕಂಥ ಮಾತನ್ನು ಆ ಡೆತ್ ನೋಟ್ ನೋಟಾಗೆ ಉಲ್ಲಂಘನೆ ಮಾಡಿದ್ದಾರೆ. ನೂರಾರು ಜನ ಇವತ್ತು ಮುಖ್ಯಮಂತ್ರಿ ಬಗ್ಗೆ ಸಿದ್ದರಾಮಣ್ಣವ್ರ ಹತ್ರ ಸಾವಿರಾರು ಜನ ಹೋಗ್ತಾರೆ ದಿನ, ನಮ್ಗೆ ಆ ಕೆಲಸ ಬೇಕು ಈ ಕೆಲಸ ಬೇಕು ಅಂತ. ಬೇಕು ಅಂತ ಹೋದಾಗ ಅವ್ರು ಆಯಿತು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೊಡ್ತಾರೆ. ಅವ್ರ ಹೆಸರು ದುರುಪಯೋಗ ಪಡಿಸ್ಕೊಂಡು ಅವ್ರ ಹೆಸರು ಬರ್ದಿಕ್ಕಿದ್ರೆ ಇವತ್ತು ಸಿದ್ದರಾಮಣ್ಣವ್ರ ಮೇಲೆ ಎಫ್ ಐ ಆರ್ ಮಾಡೋಕ್ಕಾಗುತ್ತಾ? ಅದೇ ರೀತಿ ನಮ್ಮ ನಾಯಕರ ಮೇಲೆ ಇವತ್ತು ಎಫ್ ಐ ಆರ್ ಮಾಡಬೇಕು ಅಂತ ಕಾಂಗ್ರೆಸ್ ಮುಖಂಡರು ಒತ್ತಡ ತರ್ತಾ ಇದ್ದಾರೆ. ಇವಾಗೇನು ಬಾಬು ಅವರ ಮಿಸ್ಸಸ್ ಕಂಪ್ಲೇಂಟು ಬಾಬು ಮತ್ತು ನಾಗೇಶ್ ಮತ್ತು ಮಂಜುನಾಥ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದಾರೆ ಸ್ಟೇಷನ್ಗೆ, ಕಂಪ್ಲೇಂಟ್ ತೊಗೊಂಡೋಗಿ. ಅದ್ರಾಗ ಇರ್ತಕ್ಕಂಥ ಪೊಲೀಸ್ನವರು ಒತ್ತಡ ತಂದು ಡೆತ್ ನೋಟಾಗಿ ಏನಿದ್ರೆ ಅದು ನೀವು ಕಂಪ್ಲೇಂಟ್ ಕೊಡಬೇಕು ಅಂತ ಒತ್ತಡ ತರ್ತಾ ಇದ್ದಾರೆ. ರಾಜಕೀಯದ ಪಿತೂರಿಯಿಂದ ಇವತ್ತು ನಮ್ಮ ನಾಯಕರ ಹೆಸರು ಸೇರಿಸ್ತಕ್ಕಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವರು ಬೆಳವಣಿಗೆ, ಅವರು ಒಂದು ಅಭಿವೃದ್ಧಿಯನ್ನು ನೋಡದೆ ಏನಾದರೂ ಮಾಡಿ ಅವರ ಹೆಸರಿಗೆ ಕಳಂಕ ತರಬೇಕು ಅಂದಕ್ಕ ತರಬೇಕು ಅಂತಕ್ಕಂಥ ಒಂದೇ ಉದ್ದೇಶದಿಂದ ಇವತ್ತು ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ನಿಜವಾಗ ನಾವು ಇವತ್ತು ನಮ್ಮ ಬಿ ಜೆ ಪಿಯಿಂದನೂ ಖಂಡಿಸ್ತೀವಿ. ನಮ್ಮ ನಾಯಕರ ಪಾತ್ರ ಏನೀಗ ಅವರು ತಮ್ಗೆ ಗೊತ್ತಿದೆ, ಹತ್ತು ವರ್ಷದಾಗ ಎಮ್ ಎಲ್ ಎ ಆಗಿ ಸಚಿವರಾಗಿ ಸಾವಿರಾರು ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಬಡವರಿಗೆ ಸಹಾಯನ ಮಾಡಿರ್ತಕ್ಕಂಥ ಹೃದಯವಂತರು, ಅಂಥವ್ರ ಮೇಲೆ ಇಂಥ ಆಪಾದನೆಗಳನ್ನು ಮಾಡಬಾರ್ದು. ಯಾರು ಅವ್ರಿಗೆ ಅನ್ಯಾಯ ಮಾಡಿದಾರೋ ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತೆಗೆದುಕೊಂಡು ನಮ್ಮದು ಅಭ್ಯಂತರ ಈಗ, ಅದಕ್ಕೂ ನಮ್ಮ ಬೆಂಬಲ ಇದೆ.
ಆ ಕುಟುಂಬಕ್ಕೆ ಯಾರು ಅನ್ಯಾಯ ಮಾಡಿದಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದು ತೆಗೆದುಕೊಂಡ್ರೆ ಅದು ನಾವು ಸಹ ಬೆಂಬಲವನ್ನು ಕೊಡ್ತೀವಿ. ಆದರೆ ನಮ್ಮ ನಾಯಕರ ಹೆಸರನ್ನು ವಿನಾಕಾರಣವಾಗಿ ತರಬಾರ್ದು. ಅದ್ರ ಜೊತೆಗೆ ಇವತ್ತು ಕೊಡಗಿನಲ್ಲಿ ಹೋದ ವರ್ಷ ಒಬ್ಬರು ಸತ್ರು, ಸೋಷಿಯಲ್ ಮೀಡಿಯಾದಾಗೆ ಏನೋ ಪೋಸ್ಟ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಇದ್ರಾಗೆ ಇದೇ ಕಾಂಗ್ರೆಸ್ನವರು ಕಿರುಕುಳ ಕೊಟ್ಟು ಆಗಿನ ಎಮ್ ಎಲ್ ಎ ಆಗಿರ್ತಕ್ಕಂಥ ಪನ್ನಣ್ಣ ಅವರು, ಇನ್ನೊಬ್ಬ ಎಮ್ ಎಲ್ ಎ ಅವರು ಇಬ್ಬರು ಕಿರುಕುಳ ಕೊಟ್ಟಿದ್ದಕ್ಕೆ ಅವರು ಡೆತ್ ನೋಟ್ ಬರೆದು ಸತ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಅವ್ರ ಎಮ್ ಎಲ್ ಎಗನ್ನ ಎಫ್ ಐ ಆರ್ ಮಾಡಿಲ್ಲ. ಗಲಾಟೆಗೆ ಮಾಡಿದ್ರು, ಸ್ಟ್ರೈಕ್ ಮಾಡಿದ್ರು, ಏನೇ ಮಾಡಿದ್ರು ಆ ಪನ್ನಣ್ಣ ಇನ್ನೊಬ್ಬರ ಮೇಲೆ ಎಫ್ ಐ ಆರ್ ಮಾಡಿಲ್ಲ. ಅದಕ್ಕೆ Congress M L A M L A ಅಧಿಕಾರದಾಗಿದ್ರೆ ಅವ್ರಿಗೂ ನ್ಯಾಯ, ಇನ್ನು ಬೇರೆಯವ್ರಿಗೂ ನ್ಯಾಯನ? ಇವತ್ತು ನೀವೇ ನೋಡ್ತಾ ಇದ್ರಿ, ಒಬ್ಬ ಎಮ್ ಎಲ್ ಎ ಆದರೆ, ಎಂ ಪಿ ಆದರೆ, ಸಚಿವರಾದರೆ ಎಷ್ಟು ಜನ, ನೂರಾರು ಜನ ಇವತ್ತು ಕೆಲಸಕ್ಕೆ ಅಂತ ಹೋಗ್ತಾರೆ. ಆದ್ದರಿಂದ ಇವತ್ತು ನಮ್ಮ ನಾಯಕರನ್ನು ಏನಾದರೂ ಎಫ್ ಐ ಆರ್ಗೆ ಸೇರಿಸಿದ್ರೆ ನಾವು ಸಹ ಪಕ್ಷದಿಂದ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ. ಇದನ್ನು ನಾವು ಎಚ್ಚರಿಕೆಯಾಗಿ ಇವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ವಾಸ್ತವಾಂಶವಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಾಗಿದ್ದಾರೋ ಅವ್ರಿಗೆ ಶಿಕ್ಷೆಯನ್ನು ಕೊಡಲಿ. ಆ ಕುಟುಂಬಕ್ಕೆ ನಾವು ಸಹ ನಮ್ಮ ಪಕ್ಷದಿಂದ, ನಮ್ಮ ನಾಯಕರಿಂದ ಏನೆಲ್ಲ ಸಹಕಾರ ಆಗಬೇಕೋ ಕೊಡ್ತಕ್ಕಂಥ ಕೆಲಸ ನಮ್ಮ ನಾಯಕರು ಮಾಡ್ತಾರೆ.
ಸಮಸ್ತ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ಶುಭ ಸುದ್ದಿ. ಇದೀಗ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಾಟನ್ ವರ್ಲ್ಡ್ ಎಲ್ಲಾ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ನಡೆಯುತ್ತಿದ್ದು, ಒಂದು ಕೆಜಿ ಬಟ್ಟೆಗೆ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳು ಮಾತ್ರ. ನಮ್ಮಲ್ಲಿ ಮಹಿಳೆಯರಿಗೆ, ಪುರುಷರಿಗೆ ಮತ್ತು ಮಕ್ಕಳ ಎಲ್ಲ ಉಡುಪುಗಳು ದೊರೆಯುತ್ತವೆ. ಇಂದೇ ಭೇಟಿ ನೀಡಿ ಕಾಟನ್ ವರ್ಲ್ಡ್. ಸ್ಥಳ ಶ್ರೀ ವಾಸವಿ ಧರ್ಮಶಾಲಾ ಆರ್ಯವೈಶ್ಯ ಮಂಡಳಿ, ಶ್ರೀ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯ, ಗಂಗಮ್ಮಗುಡಿ ರಸ್ತೆ, ಚಿಕ್ಕಬಳ್ಳಾಪುರ. ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ ಲಭ್ಯವಿರುತ್ತದೆ. ಇಂದೇ ಭೇಟಿ ಕೊಡಿ ಎಲ್ಲ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕಾಟನ್ ವರ್ಲ್ಡ್.